ಮಂಥರೆಯೇ ಕೇಳೆ ಸಂತೋಷವ, ಮಂಥರೆಯೇ ಕೇಳೆ. ಕಂದನಾದ ರಾಮನಿಗೆ ಇಂದು ರಾಜ್ಯ ಪಟ್ಟವ, ಕಂದನಾದ ರಾಮನಿಗೆ ಇಂದು ರಾಜ್ಯ ಪಟ್ಟವ, ಚಂದದಿಂದ ಕಟ್ಟುವರು ಅಂದವ ನೋಡೆ, ಮಂಥರೆಯೇ ಕೇಳೆ. ಆಹಾ ರಾಮಚಂದ್ರ, ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧ ಪದ್ಮಾಸನಸ್ಥಂ ಪೀತಂ ವಾಸಂ ವಸಾನಂ. ದಶರಥ ರಾಮ, ಕೌಸಲ್ಯ ರಾಮ, ಜಾನಕಿ ರಾಮ, ಲಕ್ಷ್ಮಣ ರಾಮ, ಭರತಾಗ್ರಜ ರಾಮ, ಕೈಕೇಯಿ ರಾಮ. ಹೆತ್ತ ತಾಯಿ ಕೌಸಲ್ಯಗಿಂತ ಹೆಚ್ಚಾಗಿ ರಾಮನನ್ನು ಪ್ರೀತಿಸಿದಳು ಕೈಕೇಯಿ. ಅಂಥ ವಾತ್ಸಲ್ಯಕ್ಕೆ ಒಂದೇ ಒಂದು ಕ್ಷಣದಲ್ಲಿ ವಿಷವನ್ನು ತುಂಬಿದಳು ಮಂಥರೆ. ರಾಮನು ಹುಟ್ಟಿದ ಭೂಮಿಯಲ್ಲಿ ಅವನಿಗೆ ಒಂದು ಗುಡಿ ಕಟ್ಟಬೇಕಾದರೆ ಅದೆಷ್ಟು ಹೋರಾಟ, ಅದೆಷ್ಟು ಬಲಿದಾನ. ವಿಪರ್ಯಾಸವೆಂದರೆ ಭಾರತದಲ್ಲಿ ರಾಮನ ಗುಡಿ ಕಟ್ಟಲು ಹಿಂದೂಗಳು ಹೋರಾಟವನ್ನೇ ನಡೆಸಬೇಕಾಯಿತು. 500 ವರ್ಷಗಳ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ. ಸನಾತನ ಧರ್ಮವೆಂದರೆ ಅದು ಒಂದು ಧರ್ಮವಲ್ಲ, ವಸುದೈವ ಕುಟುಂಬಕಂ ಅನ್ನುವ ಹಾಗೆ ಎಲ್ಲವನ್ನು, ಎಲ್ಲ ಧರ್ಮವನ್ನು ತನ್ನೆಡೆಗೆ ಬಾಚಿ ತಬ್ಬಿಕೊಳ್ಳುವ ಧರ್ಮ. ಇಂದು ಹಿಂದೂಗಳ ಕನಸು ನನಸಾಗುವ ದಿನ. ನಮ್ಮ ಭಾರತದಲ್ಲಿ ರಾಮರಾಜ್ಯ ಸ್ಥಿರಗೊಳ್ಳಲಿ ಎಂದು ಸಂಕಲ್ಪ ಮಾಡುವ ದಿನ. ಈ ರಾಮರಸವನ್ನು ಪ್ರಪಂಚದಾದ್ಯಂತ ಸಾರುವ ದಿನ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ, ರಾಮನಾಮ ವರಾನನೆ. jai shree ram.